ಎಲ್ಲ ಹಿರಿಯರಿಗೆ ನಮಸ್ಕಾರ. ಇವತ್ತು ಕುಂಭಸ್ನಾನ ನಮ್ಮ ನಿಮ್ಮೆಲ್ಲರ ಒಂದು ಪವಿತ್ರ ಆತ್ಮಗಳು ಪವಿತ್ರತೆಯಿಂದ ಒಂದು ಅತ್ಯಂತ ಆನಂದ ತುಂದಿಲಿತರಾಗಿ ಇವತ್ತಿನ ಒಂದು ಕುಂಭಮೇಳದ ಬಗ್ಗೆ ನಾವೆಲ್ಲ ನೋಡ್ತಾ ಇದ್ದೀವಿ. ಬಂಧುಗಳೇ, ಇದು 144 ವರ್ಷಗಳಿಗೊಮ್ಮೆ ಬರ್ತಕ್ಕಂಥ ಒಂದು ಕುಂಭಮೇಳ. ಗಂಗೆ, ಯಮುನೆ, ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳುವಂಥ ಒಂದು ಸಮಯ. ಅಲ್ಲಿ ಹೋಗಿ ಬಂದಂಥವರಂತೂ ಅತ್ಯಂತ ಪಾವನರು. ಅವರನ್ನು ನೋಡಿದ ನಾವುಗಳು ಕೂಡ ಅತಿ ಪವಿತ್ರರು. ಯಾಕೆಂತಂದರೆ ಎಲ್ರಿಗೂ ಅಲ್ಲಿ ಹೋಗೋಕ್ಕಾಗಲ್ಲ. ಯಾಕಂತಂದರೆ ನೀವು ನೋಡ್ತಾ ಇದ್ದೀರಿ ಟಿವಿಯಲ್ಲಿ, ಸಾಕಷ್ಟು ಚಾನಲ್ಗಳಲ್ಲಿ ಅಲ್ಲಿ ಒಂದು ಜನದಟ್ಟಣೆ ಮತ್ತು ಸಾಧು ಸಂತರ ಒಂದು ಸಮಾಗಮ. ಅಲ್ಲಿ ಆ ಒಂದು ಪುಣ್ಯ ಸ್ಥಾನದಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಅಂಥ ಒಂದು ನೂಕು ನುಗ್ಗಲು. ಇಂಥ ಪರಿಸ್ಥಿತಿಯಲ್ಲಿ ನಾವು ಮನೆಯಲ್ಲೇ ಕುಳಿತು ಭಕ್ತಿಯಿಂದ ಆ ತ್ರಿವೇಣಿಯರಿಗೆ, ಅಂದರೆ ಗಂಗೆ, ಯಮುನೆ, ಸರಸ್ವತಿಗೆ ಕಣ್ಮುಚ್ಚಿ ಮನಸ್ಸಿನಿಂದ ಪ್ರಾರ್ಥಿಸಿ, ಅಲ್ಲಿ ಬರೋದಾಗಿಲ್ಲ ತಾಯಿ, ನಾವು ಇಲ್ಲಿಂದಲೇ ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ, ನಮ್ಮ ಪಾಪಗಳನ್ನು ಕೂಡ ತೊಳಿ ಅಂತ ಹೇಳ್ಕೊಂಡ್ರೆ ಬಹುಶಃ ಅವರು ಮೂರು ಜನ ನಮಗೆ ಆಶೀರ್ವಾದ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಅದರ ಜೊತೆಗೆ ಬಂಧುಗಳೇ, ಒಂದು ದೃಷ್ಟಾಂತವನ್ನು ಹೇಳ್ತೀನಿ. ಏನು ಅಂತಂದರೆ, ತ್ರಿವೇಣಿ ಸಂಗಮದಲ್ಲಿ, ಅಂದರೆ ಈ ಒಂದು ಕುಂಭಮೇಳದಲ್ಲಿ ಒಬ್ಬ ಎರಡು ಜನ ಮಕ್ಕಳು ತನ್ನ ಹೆಂಡತಿಯನ್ನು ಕರ್ಕೊಂಡು ಈ ಒಂದು ಶೇಂಗಾ ಅಂತ ಹೇಳ್ತೀವಿ ನಾವು, ಕುದಿಸಿದ ಶೇಂಗಾ ಮಾರ್ತಾ ಇದ್ನಂತೆ. ಅವನಿಗೆ ಒಬ್ಬ ಪತ್ರಕರ್ತರು ಹೋಗಿ ಕೇಳಿದ್ರಂತೆ, ಏನ್ರಿ ನೀವು ಇದನ್ನು ಮಾರ್ತಾ ಇದ್ದೀರಿ, ನಿಮಗೆ ಇಷ್ಟರಿಂದ ಹೊಟ್ಟೆ ತುಂಬ್ತದ ಅಂತೇಳಿ, ಎಷ್ಟು ನೀವು ದುಡಿತೀರಿ ದಿವಸಕ್ಕೆ? ಅವನು ಹೇಳಿದಂತೆ, ದಿವಸ ಒಂದು 400-500 ರೂಪಾಯಿ ನಾನು ವ್ಯಾಪಾರ ಮಾಡ್ತೀನಿ ಅಂತ. 400-500 ರೂಪಾಯಿದಲ್ಲಿ ನಿಮಗೆ ಇದು ಸಾಲ್ತದ ಅಂಥೇಳಿ, ನೀವು ನಾಲ್ಕು ಜನ ಬದುಕೋಕ್ಕೆ ಸಾಕಾಗ್ತದ ಅಂತೇಳಿ. ಅದಕ್ಕೆ ಅವನು ಹೇಳಿದಂತೆ, ನಾನು ಈ ವ್ಯಾಪಾರ ಬದುಕೋದು ಇಲ್ಲಿ ಬಂದು ಬದುಕುವುದಕ್ಕಾಗಿ ಮಾಡ್ತಾ ಇಲ್ಲ, ಇಲ್ಲಿ ಬಂದು ವ್ಯಾಪಾರ ಮಾಡುವುದರ ಮುಖಾಂತರ ಈ ಪವಿತ್ರ ಸ್ಥಾನದಲ್ಲಿ ನೆಲೆಸಲಿಕ್ಕೆ ನಾನು ಬಂದಿದ್ದೀನಿ. ಅದೇ ಥರ ಈ ನಾಲ್ಕು ಜನ ಒಂದೊಂದು ಮುಷ್ಟಿ ನಾವು ದಿನಕ್ಕೆ ಶೇಂಗಾ ತಿಂದು, ಗಂಗೆಯಲ್ಲಿ ಪವಿತ್ರವಾದ ನೀರನ್ನು ಕುಡಿದು, ಬರ್ತಕ್ಕಂಥ ಸಾಧು ಸಂತರ ಒಂದು ದಿವ್ಯ ದರ್ಶನವನ್ನು ಪಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನಾನು ದುಡ್ಡು ಮಾಡೋಕ್ಕೆ ಅಥವಾ ಹಣ ಗಳಿಸೋಕ್ಕೆ ಅಥವಾ ಇಲ್ಲಿ ಬಂದು ನಾನು ಶ್ರೀಮಂತ ಆಗೋಕ್ಕೆ ಬಂದಿಲ್ಲ ಅಂತ ಹೇಳಿದಂತೆ. ನೋಡಿ, ಎಷ್ಟೊಂದು ಪವಿತ್ರವಾದಂಥ ಮಾತು ಇದು. ಗಂಗಾ ನದಿಯಲ್ಲಿ ಅವನು ಮೀಯೋದಕ್ಕಿಂತ ಹೆಚ್ಚಿನ ಒಂದು ಅಲ್ಲಿಯ ಪಾವಿತ್ರ್ಯತೆಯನ್ನು ಅವನು ಕಾಪಾಡ್ತಾ ಇದ್ದಾನೆ. ಅದಕ್ಕಾಗಿ ಇನ್ನೊಂದು ದೃಷ್ಟಾಂತ ಹೇಳ್ತದೆ.
ಗಂಗೆ ಶಿವನನ್ನು ಕುರಿತು ಕೇಳಿದ್ಲಂತೆ, ಅಲ್ಲ ಮರಾಯರೇ, 12 ವರ್ಷಕ್ಕೊಮ್ಮೆ ನೀವು 144 ವರ್ಷಗಳಿಗೊಮ್ಮೆ ಕುಂಭಮೇಳ, ಕುಂಭ ಸ್ನಾನ ಮಾಡಬೇಕು, ಕುಂಭ ಸ್ನಾನ ಮಾಡ್ಬೇಕಂತ ಹೇಳ್ತೀರಿ. ಅಲ್ಲಿ ಬಂದು ಎಲ್ಲ ಅಪವಿತ್ರ ಜನರು, ಪಾಪಿಗಳು, ಮಹಾ ಕಡು ವೈ ಪಾಪಿಗಳು ಬಂದು ಸ್ನಾನ ಮಾಡ್ತಾರೆ. ಅವರು ಸ್ನಾನ ಮಾಡಿ ತಮ್ಮ ಮಾಡಿದಂಥ ಪಾಪಕರ್ಮಗಳನ್ನು ನನ್ನ ನೀರಲ್ಲಿ ಬಿಟ್ಟು ಹೋಗ್ತಾರೆ. ನಾನು ಎಷ್ಟು ಅಪವಿತ್ರ ಆಗ್ತೀನಿ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಶಿವನನ್ನು ಕುರಿತು ಕೇಳ್ತಾಳಂತೆ ಗಂಗೆ. ಆಗ ಶಿವ ಹೇಳ್ತಾನಂತೆ, ಇಲ್ಲ ಇಲ್ಲ, ನೀನು ಆ ಸಮಯದಲ್ಲಿ ಅಪವಿತ್ರ ಆಗಿರ್ತೀಯ, ಆದರೆ ಎಷ್ಟೋ ವರ್ಷಗಳವರೆಗೆ ಸಾಧು ಸಂತರು ತಪಸ್ಸುಗಳನ್ನು ಮಾಡಿ ತಪಸ್ಸುಗಳನ್ನು ಮಾಡಿ ಎಷ್ಟೊಂದು ತಮ್ಮ ಒಂದು ದೈವಿಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಕಾಂತಿಯುತವಾದಂಥ ದೇಹವನ್ನು ತೆಗೆದುಕೊಂಡು ಅವರು ಬಂದು ಅವರು ಕೂಡ ನಿನ್ನಲ್ಲಿ ಮುಣುಗ್ತಾರೆ. ಅವರು ಕೂಡ ನಿನ್ನಲ್ಲಿ ಸ್ನಾನ ಮಾಡಿದಾಗ ಆ ಕಾಂತಿಗೆ ಈ ದುಷ್ಟ ಜನರಿಂದ ಏನು ಬಂದಂಥ ಪಾಪ ಕರ್ಮಗಳೆಲ್ಲ ಸುಟ್ಟು ಹೋಗ್ತವೆ, ಮತ್ತೆ ನೀನು ಪವಿತ್ರ ಗಂಗೆನೇ ಆಗಿ ಉಳಿತೀಯ ಅಂತ ಗಂಗೆಗೆ ಶಿವ ಹೇಳ್ತಾನಂತೆ. ನೋಡಿ ಎಷ್ಟೊಂದು ಮಹತ್ವ ಇದೆ ಈ ಗಂಗಾ ಸ್ನಾನದಲ್ಲಿ. ಅದೇ ಥರ ಯಮುನೆ ಕೂಡ, ಅದೇ ಥರ ಸರಸ್ವತಿ ಗುಪ್ತ ನದಿ, ಎಲ್ಲೋ ಹುಟ್ಟಿ ಎಲ್ಲೋ ಮುಳುಗಿ ಮತ್ತೆ ಎಲ್ಲೋ ತೇಲಿ ಬಂದು ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಕಲೆತುಕೊಂಡು ಎಲ್ಲರ ಪಾಪಗಳನ್ನು ನಾಶ ಮಾಡ್ತಾ ಇರ್ತಕ್ಕಂಥ ಈ ಮೂರು ಪವಿತ್ರ ನದಿಗಳಿಗೆ ನಾವು ಇಲ್ಲಿಂದನೇ ಕೈ ಮುಗಿದ್ರೆ ನಮಗೆ ಆ ದರ್ಶನ ಮಾಡಿದಷ್ಟೇ ಭಾಗ್ಯ ಸಿಗೋದಿಲ್ಲವ. ಅದಕ್ಕಾಗಿ ಬಂಧುಗಳೇ, ಅಲ್ಲಿ ಸಾಕಷ್ಟು ನೂಕು ನುಗ್ಗಲು ಇದೆ. ಕೈಲಾಗದವರು, ಅಸಹಾಯಕರು ಅಲ್ಲಿಗೆ ಹೋಗುವಂಥ ಪ್ರಯತ್ನ ಮಾಡಬೇಡಿ, ಮಕ್ಕಳನ್ನು ಕರೆದುಕೊಂಡು ಯಾರೂ ಹೋಗಬೇಡಿ. ಇಲ್ಲಿಂದನೇ ನೀವು ದರ್ಶನ ಮಾಡಿ. ಸಾಧ್ಯವಾದರೆ ಯಾರಾದರೂ ನಮ್ಮ ಬಂಧುಗಳು, ನಮ್ಮ ಆಪ್ತೇಷ್ಟರುಗಳು ಅಲ್ಲಿಗೆ ಹೋಗೋರಿದ್ದರೆ ಅವ್ರ ಕಲ್ಲಿ ಸಾಧ್ಯ ಆದರೆ ಒಂದಿಷ್ಟು ಕಾಣಿಕೆಯನ್ನು ಕೊಡಿ, ಬರುವಾಗ ಸ್ವಲ್ಪ ತೀರ್ಥವನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಆ ತೀರ್ಥವನ್ನು ಪ್ರೋಕ್ಷಿಸಿಕೊಂಡ್ರೆ ನಾವು ಕೂಡ ಧನ್ಯರಾಗ್ತೀವಿ. ನೋಡಿದರೇ ಫಲ ಸಿಗ್ತದೆ. ಇನ್ನು ತೀರ್ಥ ನಾವು ಸೇವಿಸಿದರೆ ನಮಗೆ ಒಂದು ಶ್ರೇಯ ಸಿಗೋದಿಲ್ವ? ಆ ಕಾರಣದಿಂದ ಬಂಧುಗಳೇ, ಎಲ್ಲರನ್ನೂ ಸಹಿತ ಈ ಒಂದು ಕುಂಭಮೇಳದ ಸಮಯದಲ್ಲಿ ನಾವು ಜೀವಿಸ್ತಾ ಇದ್ದೀವಿ, ಇದೇ ಒಂದು ಧನ್ಯತೆ ನಮ್ಮದು. ಯಾಕಂದರೆ ಮುಂದಿನ ಕುಂಭಮೇಳದಲ್ಲಿ ನಾವು ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ ನಾವು ಇರೋಲ್ಲ. ಯಾಕಂದರೆ ಮುಂದಿನ 144 ವರ್ಷದವರೆಗೆ ಬದುಕುವಂಥ ಆತ್ಮ ನಮ್ಮದಲ್ಲ. ಆ ಕಾರಣದಿಂದ ಈಗ ನಡೀತಾ ಇದೆ, ನಡೆಯೋದನ್ನೇ ನೋಡೋಣ, ಕಣ್ತುಂಬಿಕೊಳ್ಳೋಣ, ಮನಪೂರ್ವಕವಾಗಿ ಅದನ್ನು ಆಸ್ವಾದಿಸೋಣ. ಆ ಭಗವಂತನಲ್ಲಿ ಒಂದು ಭಕ್ತಿಯನ್ನಿಟ್ಟು ಆ ಮೂರೂ ನದಿಗಳಿಗೆ ಶಿರವಾಗಿ ನಮಸ್ಕಾರ ಮಾಡಿ ನಾವು ಕೂಡ ಒಂದು ಪುಣ್ಯವಂತರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ತಮ್ಮಲ್ಲಿ ಅರಿಕೆ, ಬೇಸಿಗೆ ಪ್ರಾರಂಭ ಆಗಿದೆ. ಆ ಕಾರಣದಿಂದ ನಮ್ಮ ಮನೆಯಲ್ಲಿರ್ತಕ್ಕಂಥ ವೃದ್ಧರು, ವೃದ್ಧ ಹಿರಿಯರು ಇರ್ತಾರೆ, ಅವ್ರ ಬಗ್ಗೆ ಭಾಳ ಕಾಳಜಿ ವಹಿಸೋಣ. ಅದೇ ಥರ ಮಕ್ಕಳನ್ನು ಬಿಸಿಲಲ್ಲಿ ಆಡೋಕೆ ಬಿಡೋದು ಬೇಡ. ಇದಕ್ಕಿಂತ ಹೆಚ್ಚಾಗಿ ಮೂಕ ಪ್ರಾಣಿಗಳು ನಮ್ಮ ಮನೆ ಮುಂದೆ ಬರ್ತವೆ, ಅವುಗಳಿಗೆ ನೀರನ್ನು ಕೊಡುವಂಥ ಒಂದು ಮಾನವೀಯತೆಯನ್ನು ತೋರಿಸೋಣ. ಅದೇ ಥರ ಹಕ್ಕಿ ಪಕ್ಷಿಗಳಿಗೆ ನಿಮ್ಮ ಕೈಲಾದರೆ ಒಂದು ಪೊಟರೆಯಲ್ಲಿ ಒಂದು ಸ್ವಲ್ಪ ಆಹಾರ ಧಾನ್ಯಗಳನ್ನು ಇಡಿ. ಅದೇ ಥರ ನೀರನ್ನು ಮಾತ್ರ ಕಂಪಲ್ಸರಿ ನೀರನ್ನು ಇಟ್ಟು ಆ ಒಂದು ಹಕ್ಕಿ ಪಕ್ಷಿಗಳಿಗೂ ಸಹಿತ ನಾವು ನೀರಿನ ಒಂದು ಅರವಟ್ಟಿಗೆ ವ್ಯವಸ್ಥೆಯನ್ನು ಮಾಡಿದರೆ ನಮಗೆ ಸ್ವಲ್ಪವಾದರೂ ಒಂದು ಪುಣ್ಯ ಗಳಿಸೋಕ್ಕೆ ಸಾಧ್ಯ. ಆ ಒಂದು ವ್ಯವಸ್ಥೆ ನಾವು ನೀವು ಎಲ್ಲರೂ ಮಾಡೋಣ, ಮಾನವೀಯತೆಯನ್ನು ಮೆರೆಯೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕುಂಭಮೇಳ ಮತ್ತು ಈ ಮಾನವೀಯತೆಯ ದೃಷ್ಟಿಯಿಂದ ಒಂದು ಈ ಬೇಸಿಗೆ ಕಾಲದಲ್ಲಿ ನಾವು ಮಾಡಬೇಕಾದಂಥ ಕರ್ತವ್ಯವನ್ನು ಯಾರೂ ಮರೆಯೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.